ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟ chandan SHETTY ಅಂದ್ರೆ ಇವತ್ತು ಇಡೀ ಕರ್ನಾಟಕವೇ ಗುರುತಿಸುತ್ತೆ. ಎಲ್ಲೇ ಹೋದ್ರೂ ಇವರೊಬ್ಬ ರ್ಯಾಪರ್, ಮ್ಯೂಸಿಕ್ ಡೈರೆಕ್ಟರ್ ಅಂತ ಕಂಡು ಹಿಡಿತಾರೆ. ಇತ್ತೀಚೆಗೆ ಬೇಡದ ವಿಷಯಕ್ಕೆ ಸುದ್ದಿಯಾದ್ರೂ ಪ್ರಾಣಕ್ಕೆ ಪ್ರಾಣ ಅಂತ ಪ್ರೀತಿಸ್ತಾ ಇದ್ದ ಪತ್ನಿ ನಿವೇದಿತಾರಿಂದ ದೂರ ಆದ್ರು. ದೂರ ಆದ್ರು ಅನ್ನೋದಕ್ಕಿಂತ ಇಬ್ಬರು ಪರಸ್ಪರ ಒಪ್ಕೊಂಡೇ ಡಿವೋರ್ಸ್ ಪಡೆದ್ರು. ಇದೆಲ್ಲ ಹಳೆ ಕಥೆ ಬಿಡಿ. ಈಗ ಇಬ್ಬರದ್ದು ಬೇರೆ ಬೇರೆ ಪ್ರಪಂಚ. ಅವರವರ ಜಗತ್ತಿನಲ್ಲಿ ಇಬ್ರು ಖುಷಿಯಾಗಿದ್ದಾರೆ. ನಿವೇದಿತಾ ಗೌಡ ರೀಲ್ಸ್ ಅದು ಇದು ಅಂತ ಮಾಡ್ಕೊಂಡು ಬ್ಯುಸಿಯಾಗಿದ್ರೆ, ಇತ್ತ chandan SHETTY ಕೂಡ ತಮ್ಮ ಹೊಸ ಸಿನಿಮಾ ಬಿಡುಗಡೆಯ ಖುಷಿಯಲ್ಲಿದ್ದಾರೆ. ಇದೆಲ್ಲದರ ಮಧ್ಯೆ ಚಂದನ್ ಶೆಟ್ಟಿಯ ಪೋಷಕರು ಮಾತನಾಡಿರೋ ವಿಡಿಯೋ ತುಣುಕೊಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇವತ್ತು chandan SHETTY ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಅದರ ಹಿಂದೆ ದೊಡ್ಡ ಶ್ರಮ ಇದೆ. ಯಾರೂ ಹುಟ್ಟುತ್ತಲೇ ಸಕ್ಸಸ್ ಹೊತ್ಕೊಂಡ್ ಬರೋದಿಲ್ಲ, ಅದು ಕೆಲವೇ ಕೆಲವು ಅದೃಷ್ಟವಂತರಿಗೆ ಮಾತ್ರ ಸಿಗೋದು. chandan SHETTY ತಂದೆ ತಾಯಿ ಮಗನಿಗೋಸ್ಕರ ಹುಟ್ಟೂರನ್ನೇ ಬಿಟ್ಟು ಬಂದಿದ್ರು. ಮನೆ ಆಸ್ತಿ ತನ್ನವರು ಅನ್ನೋದನ್ನೆಲ್ಲ ಕಳ್ಕೊಂಡು ಗೊತ್ತಿಲ್ಲದ ಬೆಂಗಳೂರಿಗೆ ಬಂದಿದ್ರು. chandan SHETTY ಬಗ್ಗೆ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, chandan SHETTY ಹುಟ್ಟು ಕಲಾವಿದ. ಚಿಕ್ಕವರಾದಾಗಿನಿಂದಲೂ ಹಾಡು ಸಂಗೀತದ ಬಗ್ಗೆ ಇನ್ನಿಲ್ಲದ ಒಲವು. ಅದಕ್ಕೆ ಅವರ ತಂದೆಯೇ ಪ್ರೇರಣೆ ಅನ್ನಬಹುದು. ಯಾಕಂದ್ರೆ ಮನೆಯಲ್ಲಿ ಅವರ ತಂದೆ ತುಂಬಾನೇ ಹಾಡ್ ಹೇಳ್ತಿದ್ರಂತೆ. chandan SHETTY ತಂದೆಗೆ ಇಬ್ರು ಮಕ್ಕಳು, ಒಬ್ರು ಚಂದನ್ ಮತ್ತೊಬ್ರು ಪುನೀತ್. ಮಕ್ಕಳನ್ನ ಫ್ರೆಂಡ್ಸ್ ರೀತಿ ಕಾಣ್ತಿದ್ದವರು ಇವರು. ಹೀಗಾಗಿ ಮನೆಯಲ್ಲಿ ಅಪ್ಪ ಹಾಡು ಹೇಳ್ತಾ ಇದ್ರೆ ಮಗ ಮ್ಯೂಸಿಕ್ ಬಾರಿಸ್ತಿದ್ದ. ಮ್ಯೂಸಿಕ್ ಅಂದ್ರೆ ಬೇರೇನೂ ಅಲ್ಲ, ಮನೆಯಲ್ಲಿರೋ ಬಕೆಟ್ ಅನ್ನೇ ಹಿಡ್ಕೊಂಡು ಮ್ಯೂಸಿಕ್ ರೀತಿ ಬಾರಿಸ್ತಿದ್ರಂತೆ. ಇಲ್ಲಿಂದಲೇ ಸಂಗೀತದ ಹುಚ್ಚು ಶುರುವಾಗಿದ್ದು. ಅದರಲ್ಲೂ ಮೈಸೂರಲ್ಲಿ ಬಿ ಬಿ ಎಂ ಮಾಡ್ತೀನಿ ಅಂತ ಡಿಗ್ರಿ ಮಾಡೋದಕ್ಕೆ ಹೋದಾಗ ಈ ಸಂಗೀತದ ಹುಚ್ಚು ಮತ್ತಷ್ಟು ಹೆಚ್ಚಾಗುತ್ತೆ. ಓದೋದಕ್ಕಿಂತ ಸಂಗೀತ ಕ್ಷೇತ್ರದಲ್ಲೇ ತಾನು ಏನನ್ನಾದ್ರೂ ಸಾಧಿಸ್ಬೇಕು ಅನ್ನೋ ಹಠಕ್ಕೆ ಬೀಳ್ತಾರೆ. Second year B B M ಇರುವಾಗಲೇ ಒಂದು ಆಲ್ಬಮ್ ಹೊರತರ್ತಾರೆ. ತತ್ಸಮ ಅನ್ನೋ ಆಲ್ಬಮ್ ಒಂದು ಲೆವೆಲ್ಗೆ ಒಳ್ಳೆ ಹೈಪ್ ಕ್ರಿಯೇಟ್ ಆಗುತ್ತೆ. ಇದ್ರಲ್ಲಿ ಒಟ್ಟು ಏಳು ಹಾಡುಗಳಿದ್ವು. ಮಗನ ಈ ಆಲ್ಬಮ್ ಹುಚ್ಚಿಗೆ ತಂದೆ ತಾಯಿ ಕೂಡ ಸಪೋರ್ಟ್ ಮಾಡಿದ್ರು. ಯಾವಾಗ ತತ್ಸಮ ಆಲ್ಬಮ್ ಮುಗಿಯುತ್ತೋ ಮನೆಯಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ, ನೀನ್ ಮೊದಲು ಓದ್ ಮುಗ್ಸು, ಆಮೇಲೆ ಏನ್ ಬೇಕೋ ಅದನ್ ಮಾಡ್ಕೋ ಅಂತಾರಂತೆ. ಹೀಗಾಗಿ ಡಿಗ್ರಿ ಮುಗಿಯೋವರೆಗೆ ಒಂದಿಷ್ಟು ಕಾಲ ಬ್ರೇಕ್ ಕೊಡ್ತಾರೆ. ಆತ್ಮೀಯರೇ, ಡಿಗ್ರಿ ಮುಗಿತಾ ಇದ್ದಂತೆ ಚಂದನ್ ಸಂಪೂರ್ಣವಾಗಿ ಬದಲಾಗಿ ಹೋಗ್ತಾರೆ. ತಾನೊಬ್ಬ ಸಂಗೀತ ನಿರ್ದೇಶಕ ಆಗಲೇಬೇಕು ಅನ್ನೋ ಹಠಕ್ ಬೀಳ್ತಾರೆ. ಆದ್ರೆ ಕಾಸಿಲ್ಲ ಅಂದ್ರೆ ಜೀವನ ನಡೆಸೋದು ಹೇಗೆ? ಬೆಂಗಳೂರಲ್ಲಿ ದುಡ್ಡಿಲ್ಲ ಅಂದ್ರೆ ಒಂದ್ ಹೊತ್ತು ಊಟವೂ ಸಿಗಲ್ಲ. ಹೀಗಾಗಿ ಕೆಲಸ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಯಾವುದೋ ಒಂದು ಕಂಪನಿಯಲ್ಲಿ ಎಚ್ ಆರ್ ಆಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇದರಲ್ಲಿ ಬರ್ತಾ ಇದ್ದ ಸಂಬಳ, ರೂಮ್, ಊಟ ಇದಕ್ಕೆ ಸರಿಯಾಗ್ತಾ ಇತ್ತು. ಕೆಲಸಕ್ಕೆ ಹೋಗ್ತಾ ಇದ್ರು ಕೂಡ ಸಂಗೀತದ ಹುಚ್ಚು ನಿಂತಿರ್ಲಿಲ್ಲ. ಅದೆಷ್ಟು ಸಂಗೀತ ನಿರ್ದೇಶಕರ ಮನೆ ಬಾಗಿಲು ತಟ್ಟಿ ಬಂದಿದ್ರು.
ಆಗ ಚಂದನ್ಗೆ ಇನ್ನೂ ಚಿಕ್ಕ ವಯಸ್ಸು, ಹೀಗಾಗಿ ಯಾರ್ ತಾನೇ ಅವಕಾಶ ಕೊಡ್ತಾರೆ. ಹೀಗೆ ಬೆಳಗಾದ್ರೆ ಸಾಕು ಅವ್ರ ಮನೆ ಬಾಗಿಲಿಗೆ ಹೋಗೋದಾ, ಇವ್ರ ಮನೆ ಬಾಗಿಲಿಗೆ ಹೋಗೋದು, ಒಂದು ಅವಕಾಶ ಕೊಡಿ ಅಂತ ಕೇಳ್ಕೊಳ್ಳೋದು ನಡೀತಾನೆ ಇತ್ತು. ಇಂಥ ಟೈಮ್ನಲ್ಲಿ ಚಿರು ಸರ್ಜಾ ಅವರ ಪರಿಚಯ ಆಗುತ್ತೆ. ಇಲ್ಲಿಂದಲೇ ನೋಡಿ chandan SHETTY ಬದುಕು ಬದಲಾಗಿತ್ತು. ಇವತ್ತು chandan SHETTY ಒಬ್ಬ ದೊಡ್ಡ ರ್ಯಾಪರ್ ಆಗಿದ್ದಾರೆ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಚಿರು ಸರ್ಜಾ ಅವರ ಕೊಡುಗೆಯೇ ಅಪಾರ. ಇವತ್ತು ಚಿರು ಸರ್ಜಾ ನಮ್ಮೊಂದಿಗಿಲ್ಲ, ಆದ್ರೆ ಅವರು ಮಾಡಿರೋ ಒಳ್ಳೆ ಕೆಲಸವನ್ನ ಯಾರ್ ತಾರೆ ಮರಿತಾರೆ ಹೇಳಿ? ಇದಕ್ಕೆ ಹೇಳೋದು ಇದ್ದಷ್ಟು ಕಾಲ ನಾಲ್ಕು ಜನರಿಗೆ ಒಳ್ಳೇದನ್ನೇ ಮಾಡಿ ಅಂತ. ಪ್ರಾಣ ಹೋದ ಮೇಲೂ ಜನ ನೆನ್ಪು ಮಾಡ್ಕೊಳ್ತಿರ್ತಾರೆ. ಇವತ್ತು ಚಂದನ್ ಶೆಟ್ಟಿಯ ಕೊನೆ ಉಸಿರಿರುವವರೆಗೂ ಚಿರು ಅವರ ಹೆಸರನ್ನ ಮರೆಯಲ್ಲ, ಅವರು ಮಾಡಿದ ಸಹಾಯ ಮರೆಯಲ್ಲ. ಆತ್ಮೀಯರೇ, chandan SHETTY ಅವಕಾಶಕ್ಕಾಗಿ ಹಾದಿ ಬೀದಿಲಿ ಅಲಿತಿದ್ದಾಗ ಚಿರು ಸರ್ಜಾ ಅವರೇ ಕರ್ಕೊಂಡು ಹೋಗಿ ಆಶ್ರಯ ಕೊಡ್ತಾರೆ. ಅವರೇ ಒಂದಿಷ್ಟು ಕಾಲ ಊಟ ಉಪಚಾರವನ್ನು ಮಾಡ್ತಾರೆ. ಚಂದನ್ ಶೆಟ್ಟಿಯ ಕನಸೇನು, ಅವರಲ್ಲಿರೋ ಟ್ಯಾಲೆಂಟ್ ಎಂಥದ್ದು ಅನ್ನೋದನ್ನ ತಿಳ್ಕೊತಾರೆ. ಆಮೇಲೆ ಚಂದನ್ ಶೆಟ್ಟಿಯನ್ನ ಸೀದಾ ಅರ್ಜುನ್ ಸರ್ಜಾ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತಾರೆ. ಹೀಗೆ ಇವನ ಹೆಸರು ಚಂದನ್ ಅಂತ, ಒಳ್ಳೆ ಪ್ರತಿಭೆ ಇರೋ ಕಲಾವಿದ, ಸಂಗೀತಗಾರ ಆಗಬೇಕು ಅಂತ ಕನಸು ಕಂಡಿದ್ದಾನೆ. ನಿಮ್ಮಲ್ಲಿದ್ರೆ ಒಂದೊಳ್ಳೆ ಪ್ರತಿಭೆಗೆ ವೇದಿಕೆ ಸಿಕ್ಕಂತಾಗುತ್ತೆ, ನೀವೇ ಇವನಿಗೆ ಸ್ವಲ್ಪ ದಾರಿ ತೋರಿಸ್ಬೇಕು ಅಂತ ಅವರ ಬಳಿ ಬಿಟ್ಟು ಬರ್ತಾರೆ. ಇಲ್ಲಿಂದಲೇ ನೋಡಿ ಚಂದನ್ ಬದುಕಿನ ದಾರಿ ಮತ್ತೊಂದು ಹಂತಕ್ಕೆ ತಿರುಗಿದ್ದು. ಚಂದನ್ ಶೆಟ್ಟಿಗೆ ಹಾಡಬೇಕು, ಮ್ಯೂಸಿಕ್ ಕಂಪೋಸ್ ಮಾಡಬೇಕು ಅನ್ನೋದಷ್ಟೇ ಕನಸು. ಆದ್ರೆ ಸಂಗೀತದ ಬಗ್ಗೆ ಗಂಧ ಗಾಳಿ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಯಾರ ಬಳಿಯೂ ಸಂಗೀತ ಕಲ್ತಿರ್ಲಿಲ್ಲ. ಯಾವಾಗ ಅರ್ಜುನ್ ಗರಡಿಯಲ್ಲಿ ಪಳಗ್ತಾರೋ ಸಂಪೂರ್ಣ ಬದಲಾಗಿ ಹೋಗ್ತಾರೆ. ಇದೆಲ್ಲ ಆದ್ಮೇಲೆಯೇ ಮೂರೇ ಮೂರು ಪೆಗ್ಗಿಗೆ ಅನ್ನೋ ಸಾಂಗ್ ಹೊರತಂದಿದ್ದು. ಈ ಸಾಂಗ್ ರಿಲೀಸ್ ಆಗಿದ್ದೇ ಆಗಿದ್ದು ಚಂದನ್ ಬದುಕೆ ಬದಲಾಗಿ ಹೋಗುತ್ತೆ. ದೊಡ್ಡ ರ್ಯಾಪರ್ ಆಗಿ ಬೆಳೀತಾರೆ. ಇವತ್ತು ಕನ್ನಡ ಸಿನಿಮಾ ರಂಗದ ಒಂದೊಳ್ಳೆ ಸಂಗೀತ ನಿರ್ದೇಶಕರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.